ಇದೊಂದು ಚಿಟ್ಟೆ ಬಟರ್ಫ್ಲೈ ಬಟಾಟೆ. ಅಲ್ಲಿ ಸಾಗರ ಹೊನ್ನಾವರ ಸೈಡ್ ಅಲ್ಲಿ ಇದೆ ಅಂತ ಹೇಳ್ತಾರೆ, ಆದ್ರೆ ಇದೆ ಅಂತ ಹೇಳುವವರಿಗೆ ಅಲ್ಲಿ ಗೊತ್ತಿಲ್ಲ ಆಕ್ಚುಲಿ. ಏನು 3G ಅಂದ್ರೆ ಗಾರ್ಲಿಕ್, ಜಿಂಜರ್ ಮತ್ತೆ ಗ್ರೀನ್ ಚಿಲ್ಲಿ, ಈ ಮೂರನ್ನ ಸಮ ಸಮ ಪ್ರಮಾಣದಲ್ಲಿ ಸೇರಿಸಿ, ಜೊತೆಯಲ್ಲಿ ಕ್ಯಾಬೇಜಿನ ಕ್ಯಾರೆಕ್ಟರ್ ಕೂಡ ಇದೆ. ಯಾರಿಗೆಲ್ಲ ಕ್ಯಾಬೇಜ್ ತಿನ್ಬಾರ್ದು, ಆದ್ರೆ ಥೈರಾಯ್ಡ್ ಸಮಸ್ಯೆಗಳಿದೆ, ಅವರು ಇದನ್ನು ತಿನ್ಬಹುದು, ಕ್ಯಾಬೇಜ್ ತಿನ್ಬಾರ್ದು.
ಈಗ ಇದ್ರ ಎಲೆಯನ್ನು ಪಲ್ಯ ಮಾಡೋದಾ?
ಇದರ ಎಲೆಯನ್ನು ಪಲ್ಯ ಮಾಡುದು, ಎಳೆ ಎಲೆಯನ್ನ ಪಲ್ಯ ಮಾಡುದು.
ಎಳೆ ಚಿಗುರು.
ಇದನ್ನು ಗ್ರಾಜುವಲಿ ಬೆಂಡ್ ಮಾಡ್ತಾ ಮಾಡ್ತಾ ನೋಡಿ, ಇದೊಂದು ಬೆಂಡ್ ಮಾಡ್ಲಿಕ್ಕಿರುವಂತ ಟೆಕ್ನಿಕ್. ಬೆಂಡ್ ಮಾಡ್ತಾ ಮಾಡ್ತಾ ಹೋಗ್ಬೇಕು. ಹೀಗೆ ಬೆಂಡ್ ಮಾಡಿದ್ರೆ ಆಗುವ ಅನುಕೂಲ ಏನಂದ್ರೆ,
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಮಂಗಳೂರು ನಗರದ ಎಕ್ಕೂರಿನ ಒಂದು ಜಾಗದಲ್ಲಿದ್ದೇನೆ. ಮಂಗಳೂರು ನಗರದಲ್ಲಿ ಸಾವಯವ ಕೃಷಿ ಕೈತೋಟದ ಬಗ್ಗೆ ಅವೇರ್ನೆಸ್ ಮಾಡಬೇಕು ಅಂತೇಳಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ಸಂಸ್ಥೆಗಳು ಕೆಲಸ ಮಾಡ್ತಾಯಿದೆ. ಅಂತ ಒಬ್ಬರು ಸಂಸ್ಥೆಯ ಸದಸ್ಯರಾಗಿರುವಂಥ ಅರುಣಾಂಬಿಕಾ ಮೇಡಮ್ನ ನಾನು ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ಇವರ ಕೈತೋಟದ ವಿಶೇಷತೆ ನಿಮಗೆ ತೋರಿಸ್ತೇನೆ. ಅಂದರೆ ಕೇವಲ ಒಂದು ಸೆನ್ಸ್ ಜಾಗ ಇರ್ಬೋದು, ಟೋಟಲ್ ಇಡೀ ಮನೆ ಇರುವುದು 3 ಸೆನ್ಸಲ್ಲಿ. ಒಂದು ಸೆನ್ಸ್ ಜಾಗದಲ್ಲಿ ಎಷ್ಟು ವೆರೈಟಿ ಬೆಳೆದಿದ್ದಾರೆ ಅಂತ ಹೇಳಿ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರುವಂಥದ್ದು ಬಳ್ಳಿ ಬಟಾಟೆ. ಈ ಬಳ್ಳಿ ಬಟಾಟೆಯನ್ನು ಕಾಣ್ತಿದ್ದಾಗೆ ನೀವು ತುಂಬ ಜನರು ನನಗೆ ಬೇಕು ನನಗೆ ಬೇಕು ಅಂತ ಹೇಳ್ತೀರಿ. ಇಷ್ಟವರೆಗೆ ನನಗೆ ಕೊಡ್ಲಿಕ್ಕೆ ಆಗಲಿಲ್ಲ, ಆದರೆ ಈ ಬಾರಿ ನಾನು ಕೊಡ್ಲಿಕ್ಕೆ ಟ್ರೈ ಮಾಡ್ತೇನೆ. ನಾನು ಬೇರೆ ಕಡೆ ಬೆಳೆದಿರುವಂಥದ್ದು ಬೇಕಾದಷ್ಟಿದೆ, ಅದರ ಬೀಜಗಳನ್ನು ಕೂಡ ನಿಮ್ಗೆ ಕೊಡ್ಬೋದು. ಅದರಲ್ಲಿ ಬೇರೆ ಬೇರೆ ವೆರೈಟಿಯ ಬಳ್ಳಿ ಬಟಾಟೆಗಳಿದೆ ನೋಡಿ, ಇಲ್ಲಿ ಕಾಣ್ಬೋದು. ಬಟರ್ಫ್ಲೈ ಅಂತ ಹೇಳಿ ಅಂದ್ರೆ ಚಿಟ್ಟೆಯ ರೀತಿಯ ಒಂದು ಬಳ್ಳಿ ಬಟಾಟೆಯನ್ನು ಕಾಣ್ಬೋದು. ಈ ಇಡೀ ಜಾಗ ಯಾವುದಿದೆ ನೋಡಿ, ಇಷ್ಟರಲ್ಲಿ ತುಂಬಾ ವೆರೈಟಿ ಇದೆ. ಇದು ಕೆಳ ಮಹಡಿಯಲ್ಲಿ ನೆಲದ ಭಾಗದಲ್ಲಿ ಇರುವಂತದ್ದು. ಇದರ ಮೇಲ್ಗಡೆ 2 ಮಹಡಿ ಇದೆ. ಆ 2 ಮಹಡಿಯಲ್ಲೂ ಕೂಡ ಬೇರೆ ಬೇರೆ ರೀತಿ ತರಕಾರಿ ಇದೆ. ಬನ್ನಿ ತೋರಿಸ್ತೇನೆ. ಅರುಣಕ್ಕ ಅವ್ರ ಮನೆ ಇದ್ದೀನಿ. ಅರುಣಕ್ಕ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಆರಾಮ.
ಸಹಜವಾಗಿ ನಾನು ಕೈತೋಟದ ವಿಡಿಯೋವನ್ನು ಮಾಡೋದು ನಮ್ದು ಹ್ಯಾಬಿಟ್, ಅದಕ್ಕೋಸ್ಕರ ನಮ್ಮ ಚಾನಲ್ ಮಾಡಿರುವಂಥದ್ದು. ಇವತ್ತು ಮಂಗಳೂರು ಮಹಾನಗರದ 3ನೇ ವಿಡಿಯೋ. ನೀವು ಹೇಳಿದವ್ರದ್ದೇ ಇಬ್ಬರದ್ದು, ಇದಕ್ಕಿಂತ ಮೊದಲೇ 2 ವಿಡಿಯೋಗಳನ್ನು ಮಾಡಿದ್ದೇನೆ. ಆದರೆ ಬೇರೆಯವ್ರ ವಿಡಿಯೋ ಮಾಡೋದಕ್ಕೂ ನಿಮ್ಮ ವಿಡಿಯೋ ಮಾಡೋದಕ್ಕೂ ಒಂದು ವ್ಯತ್ಯಾಸ ಇದೆ ನನಗೆ. ಯಾಕೆಂತ ಹೇಳಿದ್ರೆ, ನೀವು ಈ ಕೈತೋಟದ ಟೆಕ್ನಿಕ್ಗಳು ಅಂದರೆ ಕೈತೋಟ ಮಾಡಬೇಕಾದ್ರೆ ಅದನ್ನು ಹೇಗೆ ಮಾಡಬೇಕು ಅನ್ನೋದು ವಿವರಿಸ್ತೀರಿ. ಇದು ಎಷ್ಟು ವೆರೈಟಿ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ, ನಿಮ್ಗೆ ಗೊತ್ತಿದೆ. ಅದರ ಟೆಕ್ನಿಕ್ಕನ್ನು ಒಂದೊಂದನ್ನು ವಿವರಿಸೋದ್ರೆ ಹೇಗೆ ನೀವು ಮಾಡ್ತೀರಿ?
ಈಗ ಸುಮಾರು 8 ವರ್ಷದಿಂದ ಇಲ್ಲಿ ತರಕಾರಿಯನ್ನು ಬೆಳೆಸ್ತಾ ಇದ್ದೇನೆ. ಮೊದಲು ನಾನು ಬೆಳೆಸ್ಲಿಕ್ಕೆ ಶುರು ಮಾಡಿರೋದೇ ನಮ್ಮ ಮನೆಯಲ್ಲಿ ಹೂವಿನ ಗಿಡ ಬೇಕು ಅಂತ. ಯಾಕಂತ ಹೇಳಿದ್ರೆ ನಮ್ಮವರು ಹೂವಿನ ಮನೆ ಮಕ್ಕಳಿಗೆ ಹೂ ತರ್ಲಿಕ್ಕೆ ಹೋಗುವಾಗ ಅವರಿಗೆ ಅದೇನೋ ಸರಿ ಕಾಣ್ಲಿಲ್ಲ, ಎಂಜಲ್ ಮಾಡ್ತಾರೆ ಅಂತೇಳಿ ಅನಿಸಿತು. ಅದಕ್ಕೋಸ್ಕರ ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಹೂವಿನ ಗಿಡ ಶುರು ಮಾಡಿದ್ದು. ಅಷ್ಟೊತ್ತಿಗೆ ನನಗೆ ಬರೀ ಹೂವಿನ ಗಿಡ ಆದ್ರೆ ಒಳ್ಳೇದಿಲ್ಲ, ಮಿಕ್ಸ್ ಆಗಿ ತರಕಾರಿ ಗಿಡಗಳನ್ನು ಬೆಳೆಸುವ ಅಂತೇಳಿ ಅನಿಸಿತು. ತರಕಾರಿ ಗಿಡ ಬೆಳೆಸ್ತಾ ಬೆಳೆಸ್ತಾ ನನಗೆ ಬೇರೆ ಬೇರೆ ಲೇಯರ್ ನಲ್ಲಿ ಅಂತರದಲ್ಲಿ ಹಂತ ಹಂತವಾಗಿ ಬೆಳೆಸ್ಲಿಕ್ಕೆ ಆರಂಭಿಸಿದೆ. ಇದರಲ್ಲಿ ಒಂದು ಇದು ಗಡ್ಡೆಯ ಇದು. ಇದರಲ್ಲಿ ಅರಸಿನ ಇವಾಗ ಡಿಸೆಂಬರ್ ಟೈಮ್ ವರೆಗೆ ನನ್ಗೆ ಈಗ ಹೇಳಲಿಕ್ಕೆ ಆಗುದಿಲ್ಲ. ಒಂದು ಐದಾರು ವಿಧದ ಅರಸಿನ ಗಿಡಗಳಿದೆ ನನ್ನ ಹತ್ರ.
ಇದರಲ್ಲಿ?
ಹೌದು. ಆಮೇಲೆ ಮುಂಡಿ, ಕೇನೆ, ಪ್ರತಿಯೊಂದು ಚಟ್ಟಿಗಳಲ್ಲೂ ಕೇನೆ ಇದೆ. ಕೇನೆ ಅಂದ್ರೆ ಸುವರ್ಣಗಡ್ಡೆ.
ಸುವರ್ಣಗೆಡ್ಡೆ.
ಇದು ಅಡಿಯಲ್ಲಿ ಸುವರ್ಣಗಡ್ಡೆ ಯಾವಾಗ್ಲೂ ಅರಸಿನ ಅಲ್ಲದಿದ್ರೆ ಸುವರ್ಣಗಡ್ಡೆ ಆಗ್ತದೆ. ಆಮೇಲೆ ಮಣ್ಣಿನ ಮೇಲ್ಪದರದಲ್ಲಿ ತಂಬಳಿಗೆ ಬೇಕಾಗುವಂತಹ ಐಟಮ್ ಅನ್ನ ಬೆಳೆಸ್ತೇನೆ. ಈ ತರ ಗಿಡ ತರಕಾರಿಗಳನ್ನು ಬೆಳೆಸ್ತೇನೆ.
ಇದು ಟೊಮೆಟೊ.
ಟೊಮೆಟೊ ಗಿಡಗಳನ್ನ ಬೆಳೆಸುವಾಗ ನಾನೊಂದು ಜೊತೆ ಜೊತೆಯಲ್ಲೇ ಟೆಕ್ನಿಕ್ ಅನ್ನು ಹೇಳ್ತೇನೆ. ಇದು ಇದರ ಬುಡ ಇರುವುದು ಇಲ್ಲಿ. ಇದನ್ನು ಗ್ರಾಜುವಲಿ ಬೆಂಡ್ ಮಾಡ್ತಾ ಮಾಡ್ತಾ ನೋಡಿ, ಇದೊಂದು ಬೆಂಡ್ ಮಾಡ್ಲಿಕ್ಕಿರುವಂತ ಟೆಕ್ನಿಕ್. ಬೆಂಡ್ ಮಾಡ್ತಾ ಮಾಡ್ತಾ ಹೋಗ್ಬೇಕು. ಹೀಗೆ ಬೆಂಡ್ ಮಾಡಿದ್ರೆ ಆಗುವ ಅನುಕೂಲ ಏನಂದ್ರೆ, ಇದು ರೋಮ ರೋಮ ಇರ್ತದಲ್ಲ, ಇದರಲ್ಲಿರುವ ರೋಮಗಳೆಲ್ಲ ಬೇರುಗಳಾಗಿ ಕನ್ವರ್ಟ್ ಆಗ್ತದೆ.
ಇಲ್ಲಿ.
ಆಗ ಹೌದು, ಅದು ಎಬ್ಸಾರ್ಬೆಂಟ್ ಆಗ್ತದೆ. ಈಗ ನೀವು ಅಡ್ಡ ಅಂತೇಳಿ ನೆನ್ಕೊಂಡಿರ್ಬೋದು, ನೆನೆಸಿರ್ಬೋದು. ಇದು ಗ್ರಾಜುವಲಿ ಇದು ಸರ್ತಾಗ್ತದೆ. ಮೇಲೆ ನಿಂತಾಗ ಇದು ಇಲ್ಲಿಂದ ಇಷ್ಟೂ ಜಾಗದಿಂದ ಅದು ತನ್ನ ಆಹಾರವನ್ನ ಹೀರಿಕೊಳ್ತದೆ. ಹೀರಿಕೊಳ್ಳುವಾಗ ನಮಗೆ ಅದನ್ನು ಕೇರ್ ಮಾಡಿ, ತುಂಬಾ ಕೇರ್ ಮಾಡುವ ಅವಶ್ಯಕತೆ ಇಲ್ಲ. ಹಾಗೆ ಮತ್ತೆ ಇನ್ನೊಂದು ಬಳ್ಳಿ ತರಕಾರಿ ಮಾಡ್ಬೇಕು. ನೈಟ್ರೋಜನ್ ಫಿಕ್ಸಿಂಗ್ ಕೂಡ ಆಗ್ತದೆ, ಆಮೇಲೆ ಬಳ್ಳಿ ತರಕಾರಿ ಕೂಡ ಆಗ್ತದೆ. ಹೀಗೆ ಇದು ಅಲಸಂಡೆ ಗಿಡಗಳನ್ನ ಹೀಗೆ ಬಂದಾಗೆ ಹೀಗೆ ಕೊಡ್ತಾ ಕೊಡ್ತಾ ಹೋದ್ರೆ, ಬಲೆಗೆ ಹಾಕ್ತಾ ಹೋದ್ರೆ ಇದು ಆರಾಮದಲ್ಲಿ ಬೆಳೀತಾ ಹೋಗ್ತದೆ.
ಈ ಬಲೆಗೆ ಹಾಕೋದು.
ಈ ಬಳ್ಳಿ ಬಟಾಟೆ, ಎಲ್ಲರೂ ಬಳ್ಳಿ ಬಟಾಟೆ ಬಳ್ಳಿ ಬಟಾಟೆ ಅಂತ ಹೇಳಿದ್ರಿಂದ ಬಳ್ಳಿ ಬಟಾಟೆಯನ್ನ ನಾನು ಬೆಳೆಸ್ಲಿಕ್ಕೆ ಶುರು ಮಾಡಿದೆ. ಇದು ಒಂದು ವೆರೈಟಿ. ಇಲ್ಲಿ 3 ವೆರೈಟಿಯ ಬಳ್ಳಿ ಬಟಾಟೆಗಳಿದೆ. ಬಳ್ಳಿ ಬಟಾಟೆ ಅಂತೇಳಿ ಹೇಳುದಲ್ಲದೆ ಅದು ಬಟಾಟೆಯ ನೇಚರಿನ ಗುಣ ಇರುವಂತದ್ದು ಅಲ್ಲ ಅದು.
ಅಲ್ಲ.
ಅದು ಡಯಸೊರಾ ಫ್ಯಾಮಿಲಿದು. ಟೇಸ್ಟ್ ಚೆನ್ನಾಗಿದೆ, ಪರವಾಗಿಲ್ಲ, ಬಟಾಟೆಯಷ್ಟು ಇದಿಲ್ಲ. ಆದ್ರೆ ನನಗೆ ಅಂತ ಹೇಳಿದ್ರೆ ಆರ್ಥ್ರೈಟಿಸ್ ಸಂಬಂಧಿ ಕಾಯಿಲೆಗಳಿಗೆ ಬಟಾಟೆಯನ್ನ ತಿನ್ಬಾರ್ದು. ನನಗೆ ಬಟಾಟೆ ಇಷ್ಟ, ಆದ್ರಿಂದ ನನಗೆ ಬಟಾಟೆ ತಿನ್ಬೇಕು. ಆದ್ರೆ ಆರ್ಥ್ರೈಟಿಸ್ ಪ್ರಾಬ್ಲಮು ಇದೆ. ಆದ್ರಿಂದ ಆರ್ಥ್ರೈಟಿಸ್ಗೆ ಇದು ಅನುಕೂಲಕರ ಅಂತೇಳಿ ನಾನು ಮಾಡಿದ್ದು. ಒಂದು ಗಿಡ ಹುಳಿ ಗಿಡ.
ಏನ್ ಹೆಸರು ಇದಕ್ಕೆ?
ಗೊಂಗುರ ಅಂತೇಳಿ.
ನಮ್ಮಲ್ಲಿ ತುಳುವಲ್ಲಿ ಬೊಂಬೈ ಪುಲಿ ಅಂತ ಹೇಳ್ತಾರೆ ಇದಕ್ಕೆ.
ಇದು ಆರಾಮದಲ್ಲಿ ಇದ್ರದ್ದು ಕಾಯಿ ಕೂಡ ಆಗ್ತದೆ, ಎಲೆ ಕೂಡ ಆಗ್ತದೆ. ಉತ್ತಮವಾದಂತ ಒಂದು ಗೊಜ್ಜು ಸಾಂಬಾರ್ಗಳನ್ನ ಮಾಡ್ಲಿಕ್ಕೆ ಆಗ್ತದೆ.
ಕರೆಕ್ಟ್.
ಈ ತರ ಇದು ಬಸಳೆ ನೋಡಿ, ನಂಗೆ ಬೇರೆ ಜಾಗದಲ್ಲಿ ಚಪ್ಪರ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರಿಂದ ಎಲ್ಲೋ ಒಂದು ಕಡೆಯಲ್ಲಿ ಹೀಗೆ ಚಪ್ಪರ ಇದಕ್ಕೆ ಅನುಕೂಲ ಮಾಡಿಕೊಂಡು ನಾವು ಬಸಳೆಯನ್ನು ನೆಡ್ತೇವೆ. ನಮ್ಮಲ್ಲಿ ಇಲ್ಲೊಂದು ಪ್ರಾಬ್ಲಮ್ ಇದೆ. ಏನಂತ ಹೇಳಿದ್ರೆ ಮನುಷ್ಯರು ಹೇಳುದು ತುಂಬಾ ಬಿಸಿಲಿಲ್ಲ ಅದರಿಂದ ಬೆಳೆಯುದಿಲ್ಲ ಅಂತ ಹೇಳಿ. ನನಗೂ ಬಿಸಿಲಿಲ್ಲ ಇಲ್ಲಿ, ತುಂಬಾ ಸಮಸ್ಯೆ ಇದೆ. ಅಕ್ಕಪಕ್ಕ ಬಿಲ್ಡಿಂಗುಗಳು, ಹೈ ರೈಸ್ ಬಿಲ್ಡಿಂಗುಗಳ ಮಧ್ಯದಲ್ಲಿ ನಮಗೆ, ಗಿಡಗಳ ಮಧ್ಯದಲ್ಲಿ ನಮಗೆ ಇದನ್ನು ಬೆಳೆಸ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಹೌದು, ಈ ಮಕ್ಕಳಿಗೆಲ್ಲ ತುಂಬಾ ಸಂತೋಷ ಆಗ್ತದೆ.
ಅಭಿಮಾನದಲ್ಲಿ ನೋಡ್ತಿದ್ದಾರೆ.
ಹೌದು, ಅವರೆಲ್ಲ ಅಂತ ಹೇಳಿದ್ರೆ ಅವರಿಗೆ ಖುಷಿ ಆಗ್ತದೆ ನೋಡ್ಲಿಕ್ಕೆ ಸಹ. ಈ ಗಿಡಗಳ ಮಧ್ಯೆ ಒಂದೊಂದ್ಸಲ ಇಲ್ಲೇ ಬಂದು ಕೂತ್ಕೊಂಡು ಅವರು ತಿಂಡಿ ತಿನ್ನುವಾಗ ಎಲ್ಲ ಕೂತ್ಕೊಂಡು ತಿಂತಾರೆ. ಇದು ಹಾಸ್ಟೆಲ್.
ಹಾಸ್ಟೆಲ್ ಅಲ್ಲಿನ ಮಕ್ಕಳು ಕೂಡ ಇಲ್ಲಿ ಕೂತ್ಕೊಂಡು ತಿಂಡಿ ತಿಂತಾರೆ. ಆದ್ರಿಂದ ನಮಗೆ ಮಾತ್ರ ಅಲ್ಲ, ಎಲ್ಲರಿಗೆ ಕೂಡ ಖುಷಿ ಆಗ್ತಾ ಇರ್ತದೆ. ಬಳ್ಳಿ ಬಸಳೆಯಲ್ಲಿ ಎರಡು ವೆರೈಟಿ ಇದೆ ಇದ್ರಲ್ಲಿ. ಆಮೇಲೆ ಈಗ ನೋಡಿ, ಇದು ಮರಬಸಳೆ.
ಮರಬಸಳೆ ಅಂದ್ರೆ ಮರದಲ್ಲಿ ಆಗುದು?
ಹೌದು. ಇದು ಮರಬಸಳೆ ಅಂತ ಹೇಳಿ ಇದು ದೊಡ್ಡ ಮರ ಆಗ್ತದೆ. ಒಂದು ಕುಂಟಾಲ ಮರ ನೋಡಿದಿರಲ್ಲ, ಅಷ್ಟು ದೊಡ್ಡ ಮರ ಆಗ್ತದೆ. ಆದ್ರೆ ನನಗೆ ಜಾಗ ಇರುವುದು ಕಡಿಮೆ ಆದ್ರಿಂದ ಚಟ್ಟಿಯಲ್ಲಿ ಬೆಳೆಸಿದ್ದಾದ್ರಿಂದ ಬಕೆಟ್ ನಲ್ಲಿ ಬೆಳೆಸಿದ್ದೇನೆ. ಆದ್ರಿಂದ ಇದು ಮರಬಸಳೆಯನ್ನ ಇದು ಇದು ಒಬ್ರು ಫ್ರೆಂಡ್ ಕೊಟ್ರು ನನಗೆ ಮರಬಸಳೆ ಅಂತೇಳಿ.
ಎಲ್ಲಿಂದ ತಂದ್ರಿ ನೀವು?
ತುಂಬಾ ಚಾಲ್ತಿಯಲ್ಲಿ ಇಲ್ಲ ಇದು ಈ ಕಡೆಯಲ್ಲಿ. ಆದ್ರೆ ಇದು ನಾರ್ತ್ ಇಂಡಿಯಾದಲ್ಲೆಲ್ಲ ಕಾಮನ್ ಆಗಿ ಬೆಳೆಸ್ತಾರಂತೆ. ಇದು ಬಸಳೆ ತರನೇ, ಬಸಳೆಗೆ ಅಥವಾ ಈ ನೆಲ ಬಸಳೆ ಅಂತ ಹೇಳ್ತಾರಲ್ಲ, ಈ ತರ ಅಥವಾ ಬಳ್ಳಿ ಬಸಳೆ, ಇದೇ ತರದ ಎಲ್ಲ ಕ್ಯಾರೆಕ್ಟರ್ಗಳು ಇದೆ ಇದಕ್ಕೆ. ಜೊತೆಯಲ್ಲಿ ಕ್ಯಾಬೇಜಿನ ಕ್ಯಾರೆಕ್ಟರ್ ಕೂಡ ಇದೆ. ಯಾರಿಗೆಲ್ಲ ಕ್ಯಾಬೇಜ್ ತಿನ್ಬಾರ್ದು, ಆದ್ರೆ ಥೈರಾಯ್ಡ್ ಸಮಸ್ಯೆಗಳಿದೆ, ಅವರು ಇದನ್ನು ತಿನ್ಬಹುದು, ಕ್ಯಾಬೇಜ್ ತಿನ್ಬಾರ್ದು.
ಇದ್ರ ಎಲೆಯನ್ನು ಪಲ್ಯ ಮಾಡೋದಾ?
ಇದ್ರ ಎಲೆಯನ್ನು ಪಲ್ಯ ಮಾಡುದು, ಎಳೆ ಎಲೆಯನ್ನ ಪಲ್ಯ ಮಾಡುದು.
ಎಳೆ ಚಿಗುರು,
ಎಳೆ ಚಿಗುರನ್ನು ಈ ತರದ ಹಳದಿ ಇರುವಂತ ಎಲೆಗಳನ್ನ ಸಾಂಬಾರಿಗೆ ಅಥವಾ ಏನಾದ್ರೂ ಮಿಕ್ಸ್ ಮಾಡಿ ದೋಸೆ ಮಾಡುವಾಗ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಹುದು.
ಸಾಂಬಾರಿಗೆ ಚೆನ್ನಾಗಾಗತ್ತಾ?
ಚೆನ್ನಾಗಾಗ್ತದೆ. ಚೆನ್ನಾಗಾಗ್ತದೆ ಅಂದ್ರೆ ನೀರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ ಇದರ ಕನ್ಸ್ಯೂಮ್ ಮಾಡುದು ಭಾರಿ ಒಳ್ಳೇದು ಅಂತ.
ಅಲ್ಲ, ಆರೋಗ್ಯಕ್ಕೆ ನಾನು ಸಾಧಾರಣ ತುಂಬಾ ತಿರುಗಾಟದಲ್ಲಿದ್ದೇನೆ, ಆದ್ರೆ ನಂಗೆ ಇವತ್ತು ಹೊಸ ಒಂದು ಪರಿಚಯ ಮಾಡಿಕೊಟ್ರಿ ನೋಡಿ.
ಆ ತರ.
ಇದನ್ನ ನಾನು ಇಷ್ಟರವರೆಗೆ ನೋಡಿಲ್ಲ, ಇದನ್ನ ನಾನು ಫಸ್ಟ್ ಟೈಮ್ ನೋಡ್ತಿರೋದು.
ಇದು ಕಟ್ ಮಾಡಿದ್ದೇನೆ ನಾನು ಫುಲ್. ಅಂದ್ರೆ ಮಳೆಗಾಲ ಕಳೆದಾಗ ನಾನು ಒಂದ್ಸಲ ಎಲ್ಲ ಟ್ರಿಮ್ ಮಾಡಿ ರೀಪಾಟಿಂಗ್ ಎಲ್ಲ ಮಾಡಿ ಆಯ್ತು ನಂದು. ರೀಪಾಟಿಂಗ್ ಮಾಡಿದ್ದೇನೆ. ಇದು ಮಲ್ಬೆರಿ ಬುಷ್. ಇದರಿಂದ ಉಪಕಾರ ಏನಂತ ಹೇಳಿದ್ರೆ ನಿಮಗೆ ಬ್ರೈನಿನ ಪ್ರಾಬ್ಲಮ್ಗಳೆಲ್ಲ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಅಲ್ಝೈಮರ್ಸ್ ಕಾಯಿಲೆಗಳಿಗೆ ಇದಾಗ್ತದೆ ಅಂತ. ಮತ್ತೆ ಇದ್ರದ್ದು ಎಲೆಗಳ ಟೀಯನ್ನ ಭಾರಿ ಒಳ್ಳೇದು. ದಿನಕ್ಕೆ ಒಂದ್ಸಲ ಗ್ರೀನ್ ಟೀ ಗ್ರೀನ್ ಟೀ ಅಂತ ಹೇಳ್ತಾರಲ್ಲ, ಹೊರಗಿನಿಂದ ಸೊಪ್ಪು ತಂದು ಗ್ರೀನ್ ಟೀ ಮಾಡುವ ಬದಲು ನಮ್ಮ ಮನೆಯಲ್ಲಿರುವಂತಹದ್ದೇ ಮಲ್ಬೆರಿ ಈ ತರದ ಪ್ಲಾಂಟ್ ಗಳನ್ನ ನೆಟ್ಟು ಸಸ್ಯ ಸಮೃದ್ಧವಾಗಿ ನೆಟ್ರೆ ಮಾಡ್ಬೋದು.
ಮಾಡ್ಬೋದು.
ಮೊಜೆಂಟಿ ಜೇನಿನ ಒಂದು ಗೂಡು ಇದು. ಯಾಕಂತ ಹೇಳಿದ್ರೆ ನಾವೆಲ್ಲ ಗಿಡಗಳನ್ನ ನೆಡ್ತೇವೆ, ಎಲ್ಲ ಮಾಡ್ತೇವೆ, ಆದ್ರೆ ಅಷ್ಟೊತ್ತಿಗೆ ನಮಗೆ ಇಸ್ರಿ ಜೇನು ಅಥವಾ ಮೊಜೆಂಟಿ ಜೇನಿದು ಪರಾಗಸ್ಪರ್ಶಕ್ಕೆ ಭಾರಿ ಪ್ರಮುಖ ಇದು ಸಿಗ್ತದೆ, ಸಹಾಯ ಸಿಗ್ತದೆ. ಆದ್ರಿಂದ ಅದನ್ನು ಇದು ಎರಡನೆಯ ಸೆಟಪ್ ನಮ್ಮದು. ಇದು ನಾವು ನಮ್ಮ ಮನೆ ಎದುರುಗಡೆ ಕಾರು ಶೆಡ್ ನ ಮೇಲ್ಗಡೆಯಲ್ಲಿ ಮಾಡಿದ್ದೇವೆ. ಇದು ಸುಮ್ಮನೆ ವೇಸ್ಟ್ ಆಗ್ತಾ ಇತ್ತು ಈ ಜಾಗ, ಬೇಡ ಅಂತ ಹೇಳಿಕೊಂಡು ಆಮೇಲೆ ಮೆಟ್ಲು ಹತ್ತುವ ಜಾಗದಲ್ಲಿ ಸಹ ಹಾಗೆ ಒಂದು ಸ್ವಲ್ಪ ಜಾಗ ಇದೆ, ಅದರಲ್ಲಿ ಮಾಡಿರುವಂತದ್ದು. ಇದರಲ್ಲಿ ಗೆಣಸು, ಆಮೇಲೆ ಲಿಂಬು, ಆಮೇಲೆ ಫ್ಲವರ್ಸ್, ಬದನೆ ಗಿಡಗಳನ್ನೆಲ್ಲ ಮಾಡಿದ್ದೇನೆ ನೋಡಿ. ಬದನೆ ಗಿಡಗಳೆಲ್ಲ ಅಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಬೇಕು ಅಂತೇಳಿ 11 ಗಂಟೆಗೆ ಮಾತ್ರ ಬಿಸಿಲು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇಲ್ಲಿ. 4 ಗಂಟೆಗೆ ನಿಲ್ತದೆ. ಈ 11 ಗಂಟೆಯಿಂದ 4 ಗಂಟೆವರೆಗೆ ಮಾತ್ರ ಬರುವಂತ ಬಿಸಿಲು ಅಂತ ಹೇಳಿಕೊಂಡು ಬೇಜಾರು ಮಾಡುವ ಬದಲು ನಾವು ನೆಟ್ಟು ಎಷ್ಟು ಬರ್ತದ ಅಷ್ಟನ್ನ ತೃಪ್ತಿಯಿಂದ ತಕೊಳ್ಳುದು, ಪಡ್ಕೊಳ್ಳುದು ನಮ್ಮ ನಮ್ಮ ಖುಷಿಗೋಸ್ಕರ ಮಾಡ್ಬೋದು ನಾವು ಅಂತ.
ಈಗ ಇದಕ್ಕೆ ರೋಗಗಳೆಲ್ಲ ಬರ್ತದೆ, ಅದಕ್ಕೊಂದು ನಂಗೊಂದಾಗ ಒಂದು ಫಾರ್ಮುಲಾ ಹೇಳಿದ್ರಿ, ಅದರೊಂದು ಕ್ಲೀನ್ ಆಗಿ ಹೇಳಿ ಅಂತ ನಮ್ಮ ವೀಕ್ಷಕರಿಗೆ.
ಹಾಗೆ. 3G ಯಾರೋ ಬೇರೆ ಕಡೆಯಿಂದ ತಕೊಂಡದ್ದು, ಸೈಂಟಿಸ್ಟ್ ಹೇಳಿರುವಂತದ್ದು ಅದು. 3G ಮಾಡಿ ಅಂತ. ಏನು 3G ಅಂದ್ರೆ ಗಾರ್ಲಿಕ್, ಜಿಂಜರ್ ಮತ್ತೆ ಗ್ರೀನ್ ಚಿಲ್ಲಿ. ಈ ಮೂರನ್ನ ಸಮ ಸಮ ಪ್ರಮಾಣದಲ್ಲಿ ಸೇರಿಸಿ ಒಂದು ಅಂದ್ರೆ ಈಗ ನಾನ್ ಮಾಡಿದ್ದು 100 ಗ್ರಾಮ್. 100 ಗ್ರಾಮ್ ಅನ್ನ ಮಾಡಿ ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಂಡು ಅದನ್ನ ಜಜ್ಜಿದೆ. ಜಜ್ಜಿ ಅದನ್ನ ಹಾಗೆ ಇಟ್ಟು ಮಿಕ್ಸಿಯಲ್ಲಿ ಹಾಕಿದ್ರು ಆಗ್ತದೆ.
ಮಿಕ್ಸಿಲಿ ಹಾಕಿದ್ರೆ ಆಗುತ್ತಾ?
ಹಾಕಿ ಹಾಗೆ ಇಟ್ಟು 7 ದಿನ ಇಡಬೇಕು. ಅಷ್ಟೊತ್ತಿಗೆ ಅದೆಲ್ಲ ಪಲ್ಪಿಯಾಗಿ ಇರ್ತದೆ. ಆ ಪಲ್ಪಿನ ಮೇಲೆಗೆ 1 ಲೀಟರ್ ನೀರು ಮತ್ತು ಈ ಪಲ್ಪ್ ಎಷ್ಟು ಇತ್ತು ಅಷ್ಟೇ ಕ್ವಾಂಟಿಟಿಯ ಎಣ್ಣೆಯನ್ನು ಹಾಕಿ ಮುಚ್ಚಿ ಇಡಿ ಅಂತ ಹೇಳಿದ್ರು.
ಯಾವ್ದ್ರ ಎಣ್ಣೆ?
ಯಾವುದೇ ಒಂದು ನಿಮ್ಮ ಮನೆಯಲ್ಲಿ ಬಳಸಿ ವೇಸ್ಟ್ ಆಗಿರುವ ಎಣ್ಣೆ ಫಿಲ್ಟರ್ ಮಾಡಿ ಅದನ್ನ ಅದಕ್ಕೆ ಹಾಕಿದೆ. ಅಂದ್ರೆ ತಿಂಡಿ ಗಿಂಡಿ ಏನು ಇರಬಾರ್ದು ವೇಸ್ಟ್ ಅಂತೇಳಿ ಹೇಳುವ ಉದ್ದೇಶದಿಂದ ವೇಸ್ಟ್ ಎಣ್ಣೆಯನ್ನ ಹಾಕಿದ್ದು.
ಹಾಕಿ ಮತ್ತೆ?
ಹಾಕಿ ಆದ್ಮೇಲೆ ಅದನ್ನ 7 ಡೇಸ್ ಹಾಗೆ ಇಡ್ಬೇಕು. ಆಮೇಲೆ ಅದನ್ನ ಚಂದ ಫಿಲ್ಟರ್ ಮಾಡಿದೆ. ಫಿಲ್ಟರ್, ಸಾರಿ ಸಾರಿ, ಫಸ್ಟಿಗೆ ಫಿಲ್ಟರ್ ಮಾಡಿ ಆಮೇಲೆ ಎಣ್ಣೆಯನ್ನ ಹಾಕ್ಬೇಕು. ಎಣ್ಣೆ ಹಾಕಿದ್ಮೇಲೆ ಅದನ್ನ 7 ದಿವಸ ಹಾಗೆ ಇಡ್ಬೇಕು ಡಬ್ಬದಲ್ಲಿ. ಡಬ್ಬದಲ್ಲಿ ಇಟ್ಟಂತಹ ಆ ಲಿಕ್ವಿಡ್ ಅನ್ನು 5 ml ನೀರಿಗೆ, ಹೊಸ ನೀರಿಗೆ, ಇದೇ ಇದಕ್ಕಲ್ಲ, ಹಾಕಿ ಒಂದು ಬಾಟಲ್ ಅಲ್ಲಿ 5 ml ನೀರು, ಆಮೇಲೆ 5 ml liquid 1 litre ನೀರಿಗೆ ಹಾಕಿ, ಆಮೇಲೆ ಸ್ವಲ್ಪ ಸೋಪ್ ಪೌಡರ್ ಅಥವಾ soap Solution, shampoo, anything ಅದನ್ನ ಹಾಕಿ ಚೆನ್ನಾಗಿ ಕುಲುಕಿ ಆಮೇಲೆ ಸ್ಪ್ರೇ ಮಾಡ್ಬೇಕು.
1 ಲೀಟರ್. shampoo.
ಹೀಗೆ ಸ್ಪ್ರೇ ಮಾಡಿದರ ಪರಿಣಾಮ ಇಲ್ಲಿ ನೋಡಿ, ಎಲೆಗಳೆಲ್ಲ, ಹಳೆ ಎಲೆಗಳೆಲ್ಲ ತೂತು ತೂತು ಇದೆ ಅಲ್ಲ, ಅದೆಲ್ಲ ಹೋಗಿ ಅದರಲ್ಲಿ ಒಂದು ಅಂಟು ಹುಳ ಮತ್ತೆ ಇರುವೆ ಎಲ್ಲ ಇತ್ತು. ಅದು ಫುಲ್ ಖಾಲಿಯಾಗಿದೆ. ಒಂದು ದಿವಸ ಕಳೆಯುವಾಗ ಕಪ್ಪು ಕಪ್ಪು ಕಾಣ್ತದೆ ಅದು. ಆಮೇಲೆ ಮತ್ತೆ ಮಳೆ ಬಂದಾಗ ಅದೆಲ್ಲ ತೊಳೆದು ಹೋಗ್ತದೆ. ಆ ತರ. ಇದು ಜೀರಿಗೆ ಮೆಣಸು ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದು, ದಕ್ಷಿಣ ಕನ್ನಡದಲ್ಲಿ ಕಾಮನ್ ಇದು. ಹಳ್ಳಿಗಳಲ್ಲಿ ತೋಟಗಳಲ್ಲೆಲ್ಲ ಇರುವಂತದ್ದು. ನಾನು ಊರಿಗೆ ಹೋಗಿರುವಾಗ ಒಂದು ಗಿಡ ತಕೊಂಡ್ ಬಂದೆ, ನೆಟ್ಟೆ. ಇದು ನನ್ಗೆ ನಮ್ಮ ಇವತ್ತಿನ ಚಟ್ನಿಗಳಿಗೆ, ದೋಸೆಗಳಿಗೆ, ಯಾವ್ದಕ್ಕಾದ್ರೂ ಹಾಕ್ಲಿಕ್ಕೆ ಬೇಕಾದ್ರೆ ಆಗ್ತದೆ. ಇದು ನಮ್ಮ ಕಾನ್ಸೆಪ್ಟಿನ ಪ್ರಕಾರದಲ್ಲಿ ತಂಬಳಿ ಗಿಡದ ಕಾನ್ಸೆಪ್ಟ್ ಅಲ್ಲಿ ನಾನು ಒಂದು ಲೇಯರಿನ ಫಸ್ಟ್ ಲೇಯರ್ ಇದು. ಆಗಾಗ ಅದನ್ನು ಚಿವುಟ್ತಾ ಇರ್ತೇನೆ, ಆಗ ಅದು ಹೋಗ್ತದೆ.
ಒಂದೇ ಲಗ.
ಒಂದೇ ಲಗ.
ಇದು ಕೂಡ ಅಷ್ಟೇನೆ. ಇದು ಬ್ಲಡ್ ಕಡಿಮೆ ಆದ್ರೆ, ರಕ್ತ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಇದನ್ನು ತಕೊಳ್ಬಹುದು ಅಂತ ಹೇಳ್ತಾರೆ. ಅದಕ್ಕೆ ಸಹ ಇದು ಆಗ್ತದೆ.
ಇದೇನಿದು?
ಇದು ಲೆಮನ್ ವೈನ್ ಅಂತ ಹೇಳ್ತಾರೆ. ಇದು ಆಕ್ಚುಲಿ ಕ್ಯಾಕ್ಟಸ್ ಜಾತಿಯ ಗಿಡ, ಆದ್ರೆ ಬಳ್ಳಿ ಟೊಮೆಟೊ ಅಂತಲೂ ಹೇಳ್ತಾರೆ. ಬಳ್ಳಿ ಟೊಮೆಟೊಕ್ಕೆ ಚಟ್ನಿ, ತಂಬಳಿ, ಆಮೇಲೆ ಸಾರು, ಹುಳಿ ಎಲ್ಲೆಲ್ಲಿ ಉಪಯೋಗಿಸ್ಬೋದು ಅಲ್ಲೆಲ್ಲ ಉಪಯೋಗಿಸ್ಲಿಕ್ಕೆ ಆಗ್ತದೆ.
ಬಳ್ಳಿ ಟೊಮೆಟೊ ಅಂತ ಹೇಳಿ.
ಹೌದು.
ನೋಡಿ ಸ್ನೇಹಿತರೆ, ಇಲ್ಲಿಂದ ಒಂದು ಸೆಟಪ್ ನಾವು ತೋರಿಸಿದ್ವಿ. ಈಗ ನಾವು ಹೋಗುವಂಥದ್ದು ಇದರ ಕೆಳಗಡೆಗೆ, ಇವರ ಮನೆ ಎದುರುಗಡೆಗೆ ತುಂಬಾ ಚೆನ್ನಾಗಿರೋ, ನಾನು ಹೇಳಿದೆ ಅಲ್ಲ ಬಟರ್ಫ್ಲೈ ಬಟಾಟೆ ಅಂತೇಳಿ, ಅದೆಲ್ಲವೂ ಕೂಡ ಕೆಳಗಡೆ ಇದೆ. ಅದನ್ನು ತೋರಿಸ್ತೇವೆ ಬನ್ನಿ.
ಇದು ಆಗ ನೀವು ಒಂದು ನೋಡಿದಿರಲ್ಲ ಬಟಾಟೆ, ಅದ್ರ ಟೈಪ್ ಇದಲ್ಲ, ಇದು ಬೇರೆ ಟೈಪಿನ ಬಟಾಟೆ.
ಹೌದು.
ಇದು ನೋಡಿ, ಇದು ರೌಂಡ್ ಟೈಪಿನ ಬಟಾಟೆ ಈ ತರ ಇದೆ. ಅದ್ರಲ್ಲೆಲ್ಲ ಒಂದು ಡಾಟ್ ಡಾಟ್ ಇದೆ ನೋಡಿ, ಆ ತರ.
ಕರೆಕ್ಟ್.
ಇದೊಂದು ಚಿಟ್ಟೆ ಬಟರ್ಫ್ಲೈ ಬಟಾಟೆ. ಇದು ನಮ್ಮ ಫ್ರೆಂಡ್ಸ್ ಯಾರೋ ತಂದು ಕೊಟ್ಟಿದ್ದು. ಅಲ್ಲಿ ಸಾಗರ ಹೊನ್ನಾವರ ಸೈಡ್ ಅಲ್ಲಿ ಇದೆ ಅಂತ ಹೇಳ್ತಾರೆ, ಆದ್ರೆ ಇದೆ ಅಂತ ಹೇಳುವವರಿಗೆ ಅಲ್ಲಿ ಗೊತ್ತಿಲ್ಲ ಆಕ್ಚುಲಿ. ಕೇಳಿದೆ ನಾನು. ಇದು ಒಂದು ನೋಡಿ, ಡಿಸೆಂಬರ್ ಟೈಮಿಗೆ ಇದು ಫುಲ್ ಹೋಗ್ತದೆ. ಫಸಲು ಬಂದು ಪೂರ್ತಿ ಫಸಲು ಬಂದು ಪಕ್ವ ಆಗುದು ಅಂತ ಹೇಳ್ತದಲ್ಲ, ಅದು ಡಿಸೆಂಬರ್ ಟೈಮಿಗೆ, ಎಲ್ಲ ಗಡ್ಡೆಗಳ ಟೈಮಿಗೆ ಇದು ಆಗ್ತದೆ.
ಹೌದು. ಗೊತ್ತಾಯ್ತು.
ಆದ್ರೆ ಆಗ ಇದು ಇಲ್ಲೆಲ್ಲ ಕ್ಲಿಯರ್ ಆಗ್ತದಲ್ಲ, ಅದಕ್ಕೋಸ್ಕರ ನಾನು ಇದು ನೆಕ್ಸ್ಟ್ ಕ್ರಾಪಿಗೆ ಅಂತ ಹೇಳಿಕೊಂಡು ಚೀನಿಕಾಯಿಯನ್ನ ಬಿಟ್ಟಿದ್ದೇನೆ.
ಕುಂಬಳಕಾಯಿ.
ಈಗ ಚೀನಿಕಾಯಿಯ ಜೊತೆಯಲ್ಲಿ ಇನ್ನು ಒಂದೆರಡು ಬಳ್ಳಿಗಳಿದೆ, ಪಡುವಲ ಎಲ್ಲ, ಆಮೇಲೆ ತೊಂಡೆ ಇದೆ. ಇದಕ್ಕೆ ನಾನು ತೊಂಡೆಗೆ ನಾನೊಂದು ಸಜೆಸ್ಟ್ ಮಾಡುದು ಏನಂದ್ರೆ, ಇದೀಗ ನಾನು 7 ವರ್ಷ ಮೊದ್ಲು ತೆಕೊಂಡ್ ಬಂದಿರುವಂತ ಇದು, ಆವಾಗ ನನ್ಗೆ ಅಷ್ಟು ಐಡಿಯಾ ಇರ್ಲಿಲ್ಲ. ಇದನ್ನ 6 ಇಂಚಿನ ದೊಡ್ಡ ಗ್ಯಾಪ್ ಇರುವಷ್ಟು ದೊಡ್ಡದ ಇದು ಕೇಳಿದ್ರೆ, ನೆಟ್ ಕೇಳಿದ್ರೆ, ನೆಟ್ ಅಂತೂ 6 ಇಂಚಿನ, ಇದು 3 ಇಂಚಿದು.
ಇದೆಷ್ಟು ಅಂದ್ರೆ ಇದು ಡಬಲ್ ಇರ್ಬೇಕು.
ಇದು ಡಬಲ್ ಇರ್ಬೇಕು, ಯಾಕಂತ ಹೇಳಿದ್ರೆ ಪಡುವಲ ಎಲ್ಲ ಕೆಳಗೆ ಬೀಳುದಿಲ್ಲ, ಅದು ಈ ಉದ್ದೇಶ.
ಅಲ್ಲೇ ನೇತಾಡ್ತದೆ.
ಚೀನಿಕಾಯಿ ಅಲ್ಲೇ ಸೆಟ್ ಆಗ್ತದೆ. ಆಗ ಅದನ್ನು ತೆಗಿಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಒಂದ್ಸಲ ನಾನು ಕುಂಬಳ ಮಾಡಿದ್ದೆ, ಕುಂಬಳ ಒಂದು 51 ಕುಂಬಳ ಆಗಿತ್ತು ಈ ಚಪ್ರದಲ್ಲಿ. ಆಗ ಅದನ್ನು ತೆಗಿಲಿಕ್ಕೆ ತುಂಬಾ ಕಷ್ಟ ಆಯ್ತು, ಆಗ ಜಗ್ಗುತ್ತದೆ ಅದು.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ಆ ತರ.
ಇದು ಬಾರಿ ಹಳೇದು ತೊಂಡೆಕಾಯಿ ಬಳ್ಳಿ ಇದಾಗಿದೆ.
ಇಲ್ಲ, ಇದು 3 ವರ್ಷ ಆಯ್ತಷ್ಟೇ, ಇದಕ್ಕೆ 2 ವರ್ಷ ಆಯ್ತಷ್ಟೇ. ಇದು 3ನೇ ಕ್ರಾಪ್.
ಅಲ್ಲ, ಇಲ್ಲಿ ಕೂಡ ಗ್ಯಾಪ್ ಬಿಟ್ಟಿಲ್ಲಲ್ಲ, ಎಲ್ಲ ಗಿಡಗಳು ಹಾಕಿದಿರಿ.
ಹೌದು.
ನೋಡಿ ಸ್ನೇಹಿತರೆ, ಇದನ್ನು ನಾನು ಮಂಗಳೂರು ನಗರದ ಒಂದಷ್ಟು ಜನರಿಗೆ ಉಪಯೋಗ ಆಗಲಿ ಅಂತ ಮಾಡಿರುವಂಥದ್ದು. ಕೇವಲ ಮಂಗಳೂರು ನಗರ ಅಂತಲ್ಲ, ಕರ್ನಾಟಕದ ಯಾವುದೇ ನಗರದಲ್ಲಿ ಅಥವಾ ಯಾವುದೇ ಸಿಟಿ, ಸಣ್ಣ ಪ್ರದೇಶದಲ್ಲಿ, ಹಳ್ಳಿಗಳಲ್ಲೂ ಕೂಡ ಎಷ್ಟೋ ಜನರಿಗೆ 5 ಸೆನ್ಸ್, 3 ಸೆನ್ಸೇ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಫಸ್ಟ್ ನಾವು ಈ ವಿಡಿಯೋಗಳನ್ನು ನೋಡಿದಾಗ, ಈ ಅವೇರ್ನೆಸ್ ಪ್ರೋಗ್ರಾಮ್ಗೆ ಕೃಷಿ ಮೇಳಕ್ಕೆ ಹೋಗುವಾಗ, ಎಂಕ್ಲೆಗೆ ಜಾಗ ಇಜ್ಜಿ, ಎಂಕ್ಲೆ ಮಲ್ಪರ ಆಪುಜ್ಜಿ, ಎಂಕ್ಲೆ ಎಂಚ ಮಲ್ಪನ ಅನ್ನುವಂಥ ಒಂದು ಪ್ರಶ್ನೆಯನ್ನು ನೀವು ನಿಮ್ಗೆ ಹಾಕೊಳ್ತೀವಿ. ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೋಸ್ಕರ ಅರುಣಾಂಬಿಕಾ ಮೇಡಮ್ ಅವರು ಕಳೆದ 8 ವರ್ಷದಿಂದ ಅವ್ರ ಮನೆಗೆ ಬೇಕಾಗಿರೋದು ಮಾಡ್ತಾರೆ. ಅದರ ಜೊತೆ ಅವರು ಸಾವಯವ ಕೃಷಿ ಬಳಗದ ಮುಖಾಂತರ ನಮ್ದೊಂದು ಕೃಷಿಕರ ವೇದಿಕೆ ಅಂತ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಆಕ್ಟಿವ್ ಇದ್ಕೊಂಡು ಅದನ್ನು ಗೈಡೆನ್ಸ್ ಮಾಡ್ತಾರೆ. ಅವರೊಂದು ಕಾನಕಲ್ಲಾಟೆ ಅಂತ ಒಂದು ಕಾಯಿಯ ಬಗ್ಗೆ ಅದು ತುಂಬಾ ಪ್ರಚಾರ ಮಾಡಿದರು. ನನಗೆ ಫಸ್ಟ್ ಗೊತ್ತಾಗಿದ್ದೆ ನೀವು ಆ ಕಾನಗಲ್ಲಾಟೆ ಅದನ್ನು ತೋರಿಸಿದ ಮೇಲೆ. ಆ ರೀತಿಯ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ. ಇವರೊಟ್ಟು ಸೇರ್ಕೊಂಡು ಮಾಡ್ತಾರೆ. ನಿಮಗೆ ಧನ್ಯವಾದಗಳು ಸರ್, ಧನ್ಯವಾದಗಳು ಮೇಡಮ್. ಅದೇ ರೀತಿಯಲ್ಲಿ ಒಂದು ನೀವೊಂದಷ್ಟು ಉತ್ತಮವಾಗಿರೋ ಕೆಲಸ ಮಾಡ್ತಿದ್ರಿ. ನಿಮ್ಮ ಮನೆಯವರ ಸಹಕಾರಗಳು ಅಥವಾ ನೀವು ಒಟ್ಟು ಸೇರಿ ಹೇಗೆ ಕೆಲಸ ಮಾಡ್ತೀರಿ?
ಕೋರ್ಸ್ ನನ್ನ ಯಜಮಾನರದ್ದು ತುಂಬಾ ಸಹಕಾರ ಇದೆ. ಸಹಕಾರ ಅಂತ ಹೇಳೋದ್ರಿಂದ ಅವರ ಒಂದು ಒಂದು ಏನ್ ಹೇಳ್ತಾರೆ, ಫೋರ್ಸ್ ಟು do ಅಂತ ಹೇಳುವ ಹಾಗೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಹೊರಗಿನಿಂದ ತಂದ ತರಕಾರಿಯನ್ನು ತಿನ್ನೋದ್ರಿಂದ ನಮ್ಮ ಮನೆಯಲ್ಲಿ ಮಾಡಿರುವಂತಹ ತರಕಾರಿಯಿಂದಲೇ ಏನಾದ್ರೂ ಮಾಡಿ ಕೊಟ್ರೆ ತುಂಬಾ ಖುಷಿ ಆಗ್ತದೆ. ಅಥವಾ ನಾನು ಮಾಡಿರುವಂತಹ ತಿಂಡಿಗಳನ್ನ ತಿನ್ಲಿಕ್ಕೂ ಅವರಿಗೆ ತುಂಬಾ ಖುಷಿ ಆಗ್ತದೆ. ಆದ್ರಿಂದ ನನಗೆ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಜನ ಇವರೇ, ಮತ್ತೆ ಸಹಕಾರ ಕೊಡ್ಲಿಕ್ಕೂ ಇವರೇ ಕಾರಣ. ನನ್ಗೆ ಫುಲ್ ಸಹಕಾರ ಇವ್ರು ಕೊಡ್ತಾರೆ. ಇಲ್ಲಿ ನೆಟ್ ಕಟ್ಟು ಅಂತ ಹೇಳಿದ್ರೆ ನೆಟ್ ಕಟ್ತಾರೆ. ಇದು ತರಗೆಲೆ ತರ್ಲಿಕ್ಕೂ ತುಂಬಿಸಿ ಕೊಟ್ರೆ, ನಾವು ಇಲ್ಲೊಂದು ಹತ್ರ ಪಾರ್ಕ್ ಇದೆ, ನಾವು ವಾಕಿಂಗ್ ಹೋಗೋ ಪಾರ್ಕ್ ಇದೆ, ಅಲ್ಲಿರುವ ವೇಸ್ಟ್ ಗಳನ್ನ ನಾವು ತರ್ತೇವೆ. ಆಗ ಇವ್ರು ಬೇಡ ಅಂತ ಹೇಳ್ತಿದ್ರೆ ನನಗೆ ಆಗ್ತಾನೆ ಇರ್ಲಿಲ್ಲ ಅಲ್ಲ.
Correct, correct.
ಇವರು ಅವ್ರು ತರ್ತಾರೆ, ನನ್ನೊಟ್ಟಿಗೆ ಸಹಾಯಕ್ಕೆ ನಿಲ್ತಾರೆ ಪ್ರತಿಯೊಂದು ಸ್ಟೇಜ್ ಅಲ್ಲೂ. ಇಂಥ ಒಂದು ಯಾವ್ದಂತ ಹೇಳಿದ್ರೆ ಸಣ್ಣ ಜಾಗದಲ್ಲಿ ನಾವು ನಮ್ಗೆ ತುಂಬಾ ಕಷ್ಟ ಆಗ್ತದೆ ಎಲ್ಲರನ್ನು ರೀಚ್ ಆಗ್ಲಿಕ್ಕೆ. ಈಗಿನದ್ದು ಯೂಟ್ಯೂಬ್ ಯುಗ. ಯೂಟ್ಯೂಬ್ ಯುಗದಲ್ಲಿ ಹೀಗೆ ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಜನಗಳಿಗೆ ರೀಚ್ ಆಗ್ತದೆ. ಆಗ ಎಲ್ಲರಿಗೆ ಸಹ ತಾರಸಿಯನ್ನ ಒಂದು ಮಾಡ್ಬೇಕು, ತಾರಸಿಯಲ್ಲಿ ಖಾಲಿ ಬಿಡಬಾರ್ದು, ತಾರಸಿಯಲ್ಲಿ ಒಂದು 4 ಗಿಡಗಳನ್ನಾದ್ರೂ ಹಾಕಿ ನಮ್ಮ ಉಪಯೋಗಕ್ಕೆ ಬೆಳೆಸ್ಬೇಕು ಅಂತ ಹೇಳಿ, ಬಳಸ್ಬೇಕು ಅಂತ ಹೇಳಿಕೊಂಡು ಹೇಳೋದನ್ನು ಒಂದು ಕಾನ್ಸೆಪ್ಟ್ ಅನ್ನ ಇಟ್ಟುಕೊಂಡು ಬಂದಿರುವಂತ ಶಿವಪ್ರಸಾದ್ ಮಲೆಬೆಟ್ಟು ಅವರದ್ದು ಸಹಜ ಕೃಷಿಗೆ ಬನ್ನಿ, ಯೂಟ್ಯೂಬ್ ಚಾನೆಲ್ ಅನ್ನು ನೋಡಿ ನೋಡಿ ನೀವು ಕಲ್ತುಕೊಳ್ಳಿ ಮಾತ್ರ ಅಲ್ಲ, ನೀವು ಮಾಡಿ ಡೆವಲಪ್ ಮಾಡ್ಲಿಕ್ಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಸ್ನೇಹಿತರೆ, ಈ ರೀತಿ ಒಂದು ಅದ್ಭುತವಾಗಿರುವಂಥ ಮಾಹಿತಿಯನ್ನು ನಾವು ಕೊಟ್ಟಿದ್ದೇವೆ. ಆ ಕಾರಣಕ್ಕೋಸ್ಕರ ಇದನ್ನು ಮಂಗಳೂರು ಸಿಟಿಯಲ್ಲಿ ಮುಖ್ಯವಾಗಿ ಅಥವಾ ಬೆಂಗಳೂರು ಅಂತ ನಗರ ಪ್ರದೇಶದ ಎಲ್ಲ ನಿಮ್ಮ ಕೃಷಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.